BAGALKOTE ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿಯ ಶ್ರೀ ನೀಲಕಂಠೇಶ್ವರ ಸಮುದಾಯ ಭವನದಲ್ಲಿ ತೆರದಾಳ ರಬಕವಿ ಬನಹಟ್ಟಿ ತಾಲೂಕು ಘಟಕದ ವತಿಯಿಂದ ಶ್ರೀ ಶಿವಶರಣ ಸಮಗಾರ ಹರಳಯ್ಯನವರ ಜಯಂತ್ಯೋತ್ಸವ ಕಾರ್ಯಕ್ರಮ ನಡೆಸಲಾಯಿತು. ಬ್ರಹ್ಮಾನಂದ ಮಠದ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಮಾತನಾಡಿ, ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಬಿಜನಹಳ್ಳಿ ಗ್ರಾಮದಲ್ಲಿ ಬಿಜನಹಳ್ಳಿ ಗ್ರಾಮದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಶಿವಶರಣ ಹರಳಯ್ಯ ಮತ್ತು ಕಲ್ಯಾಣಮ್ಮನವರು ತಮ್ಮ ತೊಡೆಯಿಂದ ಮಾಡಿದ ಪಾದರಕ್ಷಣೆ ಇನ್ನೂ ನೋಡಲು ಸಿಗುತ್ತದೆ. ನಮ್ಮ ಜಿಲ್ಲೆಯಲ್ಲಿ ಸಮಗಾರ ಸಮುದಾಯವು ಹೆಚ್ಚಿನ ಮಟ್ಟದಲ್ಲಿ ಸಂಘಟಿತರಾಗಿ ಮತ್ತು ಪ್ರತಿಯೊಂದು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವುದರ ಜೊತೆಗೆ ಈ ದೇಶದಲ್ಲಿ ಉತ್ತಮ ಸಮಗಾರ ಸಮುದಾಯವಾಗಿ ಹೊರಹೊಮ್ಮಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಗಿರಮಲ್ವಪ್ಪ ಕಬಾಡಿ, ಸಚಿನ ಕೊಡತೆ, ಸಿದ್ದ ಕೋಣನೂರು, ಜಗದೀಶ್ ಬೇಟಗೇರಿ, ಯಲ್ಲಪ್ಪ ಬೆಂಡಿಗೇರಿ, ಪ್ರಶಾಂತ್ ಹೊಸಮನಿ, ಉಮೇಶ್ ಹೊನ್ನಮೋರೆ, ಸಂತೋಷ್ ಹಂಜಗಿ, ಎಸ್ ಬಿ ಕಂಬಾಳೆ, ನಾಗೇಶ್ ಕಂಬಾರ, ರವಿ ಸಣ್ಣಕ್ಕಿ, ಮಹದೇವ ಅಂಜಗಿ, ಸುಧಾರಕ ಸಣ್ಣಕ್ಕಿ, ಸಂಜು ಕೊಡತೆ, ಬಸವರಾಜ್ ಮಡ್ಡೇನವರ್, ಶಿವಾನಂದ ಹೊನ್ನಕಡಬಿ, ಆನಂದ ಪಾಂಡವ, ಅರುಣ ಸಣ್ಣಕ್ಕಿ ಸೇರಿದಂತೆ ಮುಂತಾದವರು ಪಾಲ್ಗೊಂಡಿದ್ದರು.
ಇತಿಹಾಸ ಅದು ನೆನಪಿಡುವಂತಹದ್ದು, ಜೊತೆಗೆ ನಾವು ನೀವೆಲ್ಲ ಅದನ್ನು ಅನುಸರಿಸಿಕೊಂಡು ಮುಂದುವರಿಕೊಂಡು ಹೋಗಬೇಕಾಗಿರುವಂತಹದ್ದು. ಬಸವಣ್ಣನವರ ಒಂದು ಕಾಯಕ ತತ್ವದ ಸಿದ್ಧಾಂತದಡಿಯಲ್ಲಿ ತಮ್ಮ ಬದುಕನ್ನು ರೂಪಿಸಿಕೊಂಡು ಬಂದಂತಹವರು ಶಿವಶರಣ ಹರಳಯ್ಯನವರು. ಬಸವಣ್ಣನವರಿಗಿಂತಲೂ ಹಿರಿಯ ಸಮಕಾಲೀನರಾಗಿದ್ದರೂ ಕೂಡ ಅವರು ಅಕ್ಷರ ವಂಚಿತರಾಗಿ ಸಮಾಜದಲ್ಲಿ ಯೋಗ್ಯ ಸ್ಥಾನಮಾನಗಳನ್ನ ಪಡೆಯಲಾರದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಬಸವಾದಿ ಶರಣರ ಆ ಒಂದು ಕ್ರಾಂತಿಯ ಹಂತದಲ್ಲಿ ತಮ್ಮ ಬದುಕನ್ನ ಎತ್ತರಿಸಿಕೊಳ್ಳುವುದಕ್ಕಾಗಿ ಶರಣರ ಬಳಿಬಿಡಿದು ಬಂದಂತಹ ಶಿವಶರಣ ಹರಳಯ್ಯನವರು ಒಂದು ಸಂದರ್ಭವನ್ನ ಮುಂದೆ ಮಾಡಿಕೊಡ್ತಾರೆ. ಬಸವಣ್ಣನವರು ತೇರಿಯಲ್ಲಿ ಅಶ್ವಾರೂಢರಾಗಿ ಬರ್ತಕ್ಕಂತಹ ಸಂದರ್ಭ, ಎಲ್ಲರಿಗೂ ಶರಣು ಶರಣು ಅಂತ ಹೇಳಿಕೊಂಡು ಬರುವಂತಹ ಸಂದರ್ಭದಲ್ಲಿ ಶಿವಶರಣ ಹರಳಯ್ಯನವರು ಬಸವಣ್ಣನವರನ್ನ ಕಂಡು ಶರಣು.